ಯಾರೇನಾದ್ರು ಅನ್ಕೊಳ್ಳಿ, ನನ್ಗೆ ಜಾತಿ ಧರ್ಮ ಅವರು ಇವರು ಏನು ಗೊತ್ತಿಲ್ಲ.
ಹೌದಾ?
ಗ್ಲೋಬಲ್ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಬಂತು ಕೊಟ್ಟಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೊಂದು.
ಸರ್ಕಾರದಿಂದ ನಿಮಗೇನು ಬರಲ್ವಾ?
ಸರ್ಕಾರದಿಂದ ಬಂದಿಲ್ಲ, ಯಾವುದೇ ರಾಜಕಾರಣಿಗಳಿಂದ. ಪ್ಲಸ್ ಇಲ್ಲಿ ಕಾಲಿಟ್ಟಾಗ ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲ.
ಹ್ಮ್.
ಈ ಪ್ರಶಸ್ತಿಗಳು ನೋಡಿದಾಗ ಏನನ್ಸುತ್ತೆ, ಇನ್ನೂ ಏನೂ ಮಾಡಿಲ್ಲ, ಇನ್ನೂ ಏನೋ ಮಾಡಬೇಕು.
ಓ, ಸರ್ವಧರ್ಮ ಸಮಾನತೆ.
ಹಾ ಸರ್, ಯಾಕೆಂದ್ರೆ ಈಗ
ಆ ಓಕೆ ವೀಕ್ಷಕರೇ ಬನ್ನಿ, ಇದು ಜನಧ್ವನಿ ಆಶ್ರಮದ ದ್ವಾರ ಆರಂಭ. ನೋಡಿ, ನೀವು ಇಲ್ಲಿ ಗಮನಿಸಬಹುದು ಒಬ್ಬ ವ್ಯಕ್ತಿಯ ಶ್ರೇಷ್ಠತೆ ಇದು. ಅಲ್ಲಿ ಕ್ರಿಶ್ಚಿಯನ್ ಧರ್ಮ, ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಜನಧ್ವನಿ ನಿರಾಶ್ರಿತರ ಆಶ್ರಮ. ಈ ಆಶ್ರಮದಲ್ಲಿ ಎಲ್ಲ ಧರ್ಮದವರು ಇದ್ದಾರೆ.
ಹೌದು ಸರ್, ಯಾಕೆಂದ್ರೆ ನಾವಿವಾಗ ನೋಡ್ತೀವಿ, ಸೇವೆ ಅಂತ ಬಂದರೆ ಒಂದಕ್ಕೆ ಸೀಮಿತ ಆಗಬಾರ್ದು. ಪ್ಲಸ್ ಇಲ್ಲಿ ಕಾಲಿಟ್ಟಾಗ ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲ, ಮಾನವೀಯತೆ ಅಷ್ಟೇ.
ಹ್ಮ್. ಓ ಹ್ಮ್ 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 ಹ್ಮ್.
ಆ ಒಂದು ಉದ್ದೇಶಕ್ಕೆ ಸರ್ವ ಧರ್ಮಗಳು ಒಂದೇ. ಸೇವೆಯಲ್ಲಿ ಎಲ್ಲದರಲ್ಲೂ ನಾವು ಸೇವೆ ಮಾಡ್ತಾ ಇದ್ದೀವಿ.
ಓಹೋ ಓ ಹಾಂ,
ಇವತ್ತು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ನಾನಾ ರೀತಿಲಿ ಇದು ಮಾಡ್ತಾರೆ, ಆಗ್ತಾ ಇದೆ.
ಏನೋ ಆಗ್ತಾ ಇದೆ
ಅದು ನಮಗೆ ಅದ್ರ ಬಗ್ಗೆ ಮಾತಾಡೋದ್ಕಿಂತ ಇವತ್ತು ಆ ಅಷ್ಟೇ.
ಇಲ್ಲಿ. ಅದು ಬೇರೆ, ಇದು ದೇವ್ರ ಜಾಗ ಇದು.
ಆಸ್ಪತ್ರೆಯಲ್ಲಿ ಸಿಂಪಲ್ಲು, ಒಂದು ಏನೋ ಎಮರ್ಜೆನ್ಸಿ ಬ್ಲಡ್ ಬೇಕು ಅಂದರೆ ಯಾರು ನಮ್ಗೆ ಆ ಜೀವ ಉಳಿಸ್ಕೊಳ್ಳೋದು ನೋಡ್ತೀವಿ, ಆ ರೀತಿಯಲ್ಲಿ ಕೇಳೋಕ್ಕಾಗಲ್ಲ.
ಹೌದು. ಏ ನಮ್ಮ ಧರ್ಮದ ಒಂದೇ ಬ್ಲಡ್ ಬೇಕು ಅಂತ ಕೇಳೋಕ್ಕಾಗಲ್ಲ. ಅದು ಎಲ್ಲ ಆಕ್ಸಿಡೆಂಟ್ ಆದಾಗ ಏ ನಾವು ನಮ್ಮ ಧರ್ಮದವನೇ ಬಂದು ನೀರು ಕುಡಿಸ್ಬೇಕು ಅಂತ ಹೇಳೋಕ್ಕಾಗಲ್ಲ.
ಮಾನವೀಯತೆ ಹೌದು ಸರ್, ಹೇಳೋಕ್ಕಾಗಲ್ಲ. ಅದು ನಮಗೇನಂದರೆ ಮಾನವೀಯತೆ ಅಷ್ಟೇ ಸರ್.
Great great. ನೋಡಿ, ಸರ್ವಧರ್ಮ ಸಮಾನತೆ ಅಥವಾ ವಿಶ್ವಮಾನವ ಭಾವನೆ ಬರೋದು ಇಂಥ ಆಶ್ರಮಗಳಲ್ಲಿ ಬಂದಾಗ ಎಲ್ಲ ಧರ್ಮದವರು ಇದ್ದಾರೆ. ನನಗನ್ಸುತ್ತೆ ತೀರಾ ಸಂಕಷ್ಟ ಅಂತ ಬಂದಾಗ ಮನುಷ್ಯ ಜಾತಿ ಧರ್ಮ ತಗೊಳ್ಳಲ್ಲ, ಚೆನ್ನಾಗಿದ್ದಾಗ ಅದನ್ನೆಲ್ಲ ಯೋಚನೆ ಮಾಡ್ದ.
ಇಲ್ಲ ಸರ್, ನನಗೆ ಹಂಗಂದ್ರೆ ಗೊತ್ತೇ ಇಲ್ಲ ಸರ್. ಯಾರೇನಾದ್ರು ಅನ್ಕೊಳ್ಳಿ, ನನ್ಗೆ ಜಾತಿ ಧರ್ಮ ಅವರು ಇವರು ಏನು ಗೊತ್ತಿಲ್ಲ.
ಹೌದಾ?
ಎಲ್ಲ ಧರ್ಮದವರು ಸ್ನೇಹಿತರಿದ್ದಾರೆ, ಅಷ್ಟೇ ಪ್ರೀತಿ ವಿಶ್ವಾಸ ತೋರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ. Great great great.
ನಾವು ಯಾವಾಗ ಹೌದು ಅಷ್ಟೇ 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 ಸರ್.
ನಮ್ಮದು ನಾವು ಗೌರವಿಸ್ಕೊಳ್ಳೋಣ, ಪಾಲಿಸೋಣ, ಬೇರೆಯವ್ರನ್ನ ಗೌರವಿಸೋಣ. ಹೌದು ಹೌದು.
ಸರ್ ಹುಟ್ಟೋ ಡೇಟು ಗೊತ್ತಿಲ್ಲ, ಹೋಗೋ ಡೇಟು ಗೊತ್ತಿಲ್ಲ.
ಹಾಂ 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 ಹಾಂ.
ಏನಕ್ಕೆ ಸರ್ ಟೆನ್ಷನ್ ತೊಗೊಬೇಕು? ಇರೋವರೆಗೂ ಎಲ್ಲರ ಹತ್ರ ಖುಷಿಯಾಗಿ ಚೆನ್ನಾಗಿರ್ಬೇಕಷ್ಟೇ.
ನೋಡಿ ಶ್ರೇಷ್ಠ. ಬನ್ನಿ, ಇದು ನಿಮ್ಮ ಚೇಂಬರ್.
ಹೌದು ಸರ್.
ಓಕೆ, ಇದು ಇದನ್ನು ಕಟ್ಟಿಸಿ ಎಷ್ಟು ವರ್ಷ ಆಯಿತು ಅಂದ್ರಿ?
ಸರ್ ಅದೇ ಮೂರು ವರ್ಷ ಆಯ್ತಾ ಬಂತು ಸರ್.
ಮೂರು ವರ್ಷ ಆಯಿತು. ಸೊ ಇದು ಅವರ ಕೂತ್ಕೊಳ್ಳೋ ಜಾಗ. ಓಹೋ, ಪ್ರಶಸ್ತಿಗಳು ನೋಡಿ ಬನ್ನಿ. ಹ್ಞೂ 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 ಹ್ಞೂ. ಒಂದೊಂದ್ರ ಹಿಂದೆನೂ ಒಂದೊಂದು ಕತೆ ಇದೆ.
ಹಾಂ ಸರ್.
ಓ ಓಕೆ, ಇವೆಲ್ಲ ಎಷ್ಟು ವರ್ಷದ ಸಂಪಾದನೆಗಳು?
ಹಾಂ, ಇದೇ ನಿಜವಾದ ಒಂದು ಆಸ್ತಿ ಅಂತ ಹೇಳ್ಬೋದು ಸರ್ ನಿಜವಾಗ್ಲೂ.
ಹೌದಾ?
ಯಾಕೆಂದರೆ ಇನ್ನೂ ಇದೆ, ಇಲ್ಲಿ ಮಡ್ಗಕ್ಕೆ ಜಾಗ ಇಲ್ಲ, ಇನ್ನೊಂದು ಸ್ವಲ್ಪ ಸೆಟ್ರೈಟ್ ಮಾಡಿಸ್ಬೇಕು ಸರ್.
ಹಾಂ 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 ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ಇಲ್ಲಿ ಆಟೋ ಇವರು ಅಂದರೆ ಓಕೆ ಓಕೆ, ಅವರು ಕೂಡ ಆಶ್ರಮ ದೊಡ್ಡದಾಗಿ ತೆರೆದಿದ್ದಾರಲ್ವಾ?
ಹಾಂ, ಆಟೋ ರಾಜಣ್ಣ ಅವರು. ಹೌದು ಸರ್, ಹೌದು ಸರ್, ಹೌದು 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 ಸರ್, ಹೌದು ಸರ್.
Okay okay okay.
ಅಲ್ಲಿ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತೊಂದು.
ಸರ್ಕಾರದಿಂದ ನಿಮಗೇನು ಬರಲ್ವಾ?
ಸರ್ಕಾರದಿಂದ ಬಂದಿಲ್ಲ. ಆಮೇಲೆ ಯಾರ ಹತ್ರನೂ ಹೋಗಿ ಯಾವುದೇ ರಾಜಕಾರಣಿಗಳು ಇನ್ನೊಂದು ಮತ್ತೊಂದು
ನೀವು ಸರ್ಕಾರದಿಂದ ತಗೊಳ್ಬೋದು ಅಥವಾ ನಮ್ಮಿಂದ ಮಾಡ್ತಿದ್ದೀವಿ.
ಸರ್, ನನ್ನಂಥವ್ರು ನೂರಾರು ಜನ ಅವ್ರೆ, ಸಾವಿರಾರು ಜನ ಅವ್ರೆ.
ಹಾಂ.
ಅವ್ರಿಗೆ ಸರ್ಕಾರ ಅನ್ನೋದು ನಮ್ಗೊಬ್ರೇ. ಅದಕ್ಕೆ ಇನ್ನೊಂದೇನು ಅಂದರೆ, ಹಾಂ, ನಾವು ಹೋಗಿ ಕೇಳಿದಾಗ ಏನೋ ಒಂದು ಇದು ಮಾಡಿದಾಗ ಅದೇ ನಾವು ಹೇಳ್ತಾ ಇದೀವಲ್ಲ ಸರ್, ಎಕ್ಸ್ಪೆಕ್ಟೇಷನೇ ಇಲ್ಲ.
ಓಹೋ, ಸರ್ಕಾರಕ್ಕೆ ನಮ್ಮಂಥವ್ರು ನೂರು ಜನ. ಹ್ಞೂ
ಯಾರ ಹತ್ರನೂ ಹೋಗಿ ನಮ್ಗೆ ಇದು ಮಾಡಿಕೊಡಿ, ಇದು ಬೇಕು, ಈ ಕೆಲಸ ಮಾಡ್ತಾ ಇದ್ದೀವಿ, ಅದು ಬಿಸ್ನೆಸ್ ಆಗುತ್ತೆ.
ಹ್ಞೂ ಹ್ಞೂ ಓಹೋ, ಓಕೆ ಓಕೆ ಓಕೆ.
ಈಗ ನಾನು ಈ ಸೇವೆ ಮಾಡ್ತಾ ಇದ್ದೀನಿ ಅಂದರೆ ನಿಸ್ವಾರ್ಥವಾಗಿ ಮಾಡ್ತೀನಿ, ನನಗೇನು ಬೇಡ, ಪ್ರೀತಿ ವಿಶ್ವಾಸ ಕೊಡಲಿ, ನಾವು ಮಾಡೋ ಕೆಲಸ ಏನು ವಾಟರ್ದು ಮಾಡಿದೀವಿ ಅದಕ್ಕೆ ಆಶೀರ್ವಾದ ಮಾಡಲಿ.
ಹ್ಞೂ
ನನಗೆ ಹಣ ಕೊಡಿ, ಇನ್ನೊಂದು ಕೊಡಿ, ಮತ್ತೊಂದು ಕೊಡಿ ಕೇಳ್ತಲ್ಲ.
ಹ್ಞೂ
ಯಾಕೆ ಗೊತ್ತಾ? ಇದು ನನ್ನ ಜವಾಬ್ದಾರಿ, ಸ್ವಾರ್ಥವಾಗಿ ಹೇಳ್ತೀನಿ, ನನ್ನ ಜವಾಬ್ದಾರಿ, ನಾನು ಮಾಡ್ತೀನಿ ಅಂತ ಆಯ್ಕೆ ಮಾಡ್ಕೊಂಡಿರೋದು.
ಹ್ಞೂ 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 ಹ್ಞೂ
ನಮ್ಮದು ಅನ್ನೋದೇನು ಅಂದರೆ ಎಲ್ಲರೂ ನಮ್ಮವರೇನೆ. ಈಗ ನಾವು ಕೇಳಿದಾಗ ಒಬ್ಬೊಬ್ರ ಮನಸ್ಥಿತಿ ಒಂದೊಂದು ಥರ ಇರ್ತದೆ, ಅವ್ರ ಪರಿಸ್ಥಿತಿಗಳು ಹೆಂಗಿರ್ತದೆ ನನಗೆ ಗೊತ್ತಿರಲ್ಲ.
ಹ್ಞೂ ಹೌದು ಹೌದು, ಗೊತ್ತಾಯ್ತು. ನೋಡಿ, ಇವರನ್ನು ನೀವು ತಪ್ಪಾಗಿ ತಿಳ್ಕೊಳ್ಬೇಡಿ. ಅವರು ಬೇರೆ ಯಾರೋ ಕೇಳ್ತಾ ಇರ್ಬೋದು, ಕೇಳೋದು ತಪ್ಪು ಅಂತ ಹೇಳ್ತಿಲ್ಲ, ನಮ್ಮ ಸಿದ್ಧಾಂತ ಅದಲ್ಲ.
ಹೇಳ್ತಾ ಇಲ್ಲ, ಸಿದ್ಧಾಂತ ಅದಲ್ಲ.
ಓಕೆ, ನಮಗೆ ದೇವ್ರ ಶಕ್ತಿ ಕೊಟ್ಟಿದ್ದ, ನಾವು ಅದಕ್ಕೊಂದು ಬೇರೆ ಮಾರ್ಗ ಹುಡುಕೊಂಡಿದ್ದೀವಿ ಅಂತ.
ಹೌದು ಹೌದು ಹೌದು. ಈಗ ನಾನು ಈಗ ದೇವಸ್ಥಾನಗಳಿಗೆ ಹೋಗ್ತೀನಿ, ಚಿಕ್ಕ ಉದಾಹರಣೆ ಹೇಳ್ತೀನಿ.
ಹ್ಞೂ ಹ್ಞೂ
ದೇವಸ್ಥಾನಗಳು ಈಗ ದೊಡ್ಡ ದೊಡ್ಡ ಕ್ಷೇತ್ರಗಳಿದೆ.
ಹ್ಞೂ
ಈಗ ದೇವಸ್ಥಾನ ಮಾಡಿದ್ದೀವಿ ಅಂದ್ಬಿಟ್ಟು ನಾವು ಒಂದು ಪುಣ್ಯಕ್ಷೇತ್ರದಲ್ಲಿ ಡೈಲಿ ಅನ್ನದಾನ ನಡೆಯುತ್ತೆ, ಒಂದಷ್ಟು ಜನರಿಗೆ ಒಳ್ಳೇದು ಮಾಡ್ತಾ ಇರ್ತದೆ ಅಂತ ದೇವಸ್ಥಾನ ಮಾಡಿದೀವಿ ಅಂದ್ಬಿಟ್ಟು ಆಚೆ ಹೋಗಿ ಕೇಳಿ ಇನ್ನೊಂದು ಮಾಡಲ್ಲ.
ಹ್ಞೂ ಹ್ಞೂ
ನಂಬಿಕೆ, ವಿಶ್ವಾಸ, ಗೌರವ ಇದೆ ಅಂದರೆ ಆ ಸ್ಥಳದಲ್ಲಿ ಏನೋ ಒಂದು ಒಳ್ಳೇದಾಗ್ತಿದೆ ಅಂದರೆ ಆ ಸ್ಥಳಕ್ಕೆ ಹೋಗಿ ಸಹಾಯ ಮಾಡೋ ಮಾಡಿ ಬರ್ತಾರೆ ಅಂದರೆ ಜನಗಳು ಅಲ್ವಾ, ನಿಸ್ವಾರ್ಥವಾಗಿ.
ಭಕ್ತಾದಿಗಳೇ ಅದನ್ನು ಮಾಡ್ತಾರೆ ಹ್ಞೂ.
ಈಗ ನಾವು ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ಬೇರೆಯವ್ರ ಮೇಲೆ ಡಿಪೆಂಡ್ ಹಾಕೊಂಡು ನಡೆಸ್ಕೊಂಡು ಹೋಗೋದು ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ.
ಹೌದು ಹೌದು ಹೌದು, ಇವರ ಅನಿಸಿಕೆ ಅದು.
ಕೇಳೋದು ತಪ್ಪೇ ಅಲ್ಲ. ಆಮೇಲೆ ಯಾರು ಸಹಾಯ ಮಾಡ್ತಿಲ್ಲ ಅಂತ ಹೇಳ್ತಿಲ್ಲ, ಕಾಣದಿರೋ ಕೈಗಳು ಅವ್ರ ಕೈಲಾದಂಥ ಸೇವೆಗಳು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಬರ್ತಡೇ ವರ್ಷಕ್ಕೊಂದೇ ದಿನ ಬರುತ್ತೆ, ಪಾಪ ಬಂದು ಒಂದು ಟೈಮ್ ಊಟ ಹಾಕ್ಸ್ಬಿಟ್ಟು ಹೋಗ್ತಾರೆ ಅವ್ರು ಕಷ್ಟಪಟ್ಟಿರೋ ದುಡ್ಡಲ್ಲಿ ನಂಬಿಕೆಯಿಂದ.
ಹೌದು ಹೌದು. ಹ್ಞೂ ಹ್ಞೂ
ಆ ರೀತಿ ಇದ್ದಾಗ ಅದು ಒಳ್ಳೆ ರೀತಿ ಉಪಯೋಗ ಆಗಬೇಕು.
Great great. ನೋಡಿ, ಅಲ್ಲಿ ಒಂದು ಸಾಲು ಬರೆದಿದ್ರು, ಒಂದು ತುತ್ತಿನ ಹಿಂದೆ ಸಾವಿರಾರು ಜನರ ಶ್ರಮ ಇದೆ ಅಂತ.
ಶ್ರಮವಿದೆ ಅಂತ.
ಸೊ ನೀವು ಒಪ್ಕೊಳ್ತೀರಾ ಇಂಥದ್ರ ಹಿಂದೆ ನಿಮ್ಮ ಶ್ರಮದ ಜೊತೆಗೆ ಇಲ್ಲಿ ಟೀ ಕೊ ಟೀ ಮಾಡಿಕೊಡೋರಿಂದ ಹಿಡಿದು ಎಲ್ಲಾರ್ದು ಒಂದು ಅಳಿಲು ಸೇವೆ ಅಂತ.
ಅದು ಹಾಂ ಸರ್, ಎಲ್ಲರೂ ಎಲ್ಲರೂ ಸರ್, ನಾನೊಬ್ಬ ಅನ್ನೋದು ತಪ್ಪಾಗುತ್ತೆ.
ಹೌದು,
ಎಲ್ಲ ನಮ್ಮವರು, ನಮ್ಮ ಮನೆ, ನಮ್ಮ ಒಂದು ಕುಟುಂಬ ಹಿನ್ನೆಲೆ, ಒಂದು ಜನಧ್ವನಿ ಕುಟುಂಬ ಅನ್ನೋ ರೀತಿಲಿ ಇದು ಮಾಡ್ಕೊಂಡ್ ಬರ್ತಾ ಇದೆ ಸರ್.
ನಿಮ್ಮ ದೊಡ್ಡತನ. ಸೂಪರ್ ಸೂಪರ್. ಬನ್ನಿ ನೋಡಿ, ಈಗ ಇವರು ಪ್ರಶಸ್ತಿ ವಿಚಾರ ನೀವು ತಿಳ್ಕೊಳ್ಬೇಕು. ಅಂದರೆ ಇದು ಯಾವುದು ದುಡ್ಡು ಕೊಟ್ಟು ತಗೊಂಡಿರೋದಲ್ಲ, ಜನರು ಪ್ರೀತಿಯಿಂದ ಕೊಟ್ಟಿರೋದು ಅಂತ.
ಹಾಂ
ಹೆಂಗೆ ಜನರು ಕರಿಬೇಕಾದ್ರೆ ನಿಮ್ಮನ್ನ
ಸರ್, ಏನಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಮಾಡೋ ಸೇವೆಗೆ ನಿಜವಾಗ್ಲೂ ಈ ಪ್ರಶಸ್ತಿಗಳು ನೋಡಿದಾಗ ಏನನ್ಸುತ್ತೆ, ಇನ್ನೂ ಏನೂ ಮಾಡಿಲ್ಲ, ಇನ್ನೂ ಏನೋ ಮಾಡಬೇಕು. ಜನ ಒಂದು ಪ್ರಶಸ್ತಿ ಕೊಟ್ಟಾಗ ನನಗೆ ಏನನ್ಸುತ್ತೆ, ಏನೋ ಮಾಡಿದ್ದೀನಿ ಅಂತ ಅಲ್ಲ, ಏನೋ ಮಾಡ್ತಾ ಇದ್ದೀರಾ, ಇನ್ನು ಮುಂದೆ ಜಾಸ್ತಿ ಒಳ್ಳೊಳ್ಳೆ ಕೆಲಸ ಮಾಡಿ, ಜಾಸ್ತಿ ಜವಾಬ್ದಾರಿ ಕೊಡ್ತಾ ಇದ್ದಾರೆ.
ಜವಾಬ್ದಾರಿ ಹೆಚ್ಚಾಗುತ್ತೆ.
ಉದಾಹರಣೆಗೆ last time great Khali W W F ಅಲ್ಲಿ ಗ್ರೇಟ್ ಖಾಲಿ ಇದ್ದಾರಲ್ಲ, ಅವರು ಮಿಸೆಲ್ಮನ್ ಅವಾರ್ಡ್ ಅಂತ ಕೊಟ್ಟರು.
ಓ ಓ ಹೋ ಹೋ
ಆಮೇಲೆ ಸಾಲು ಮರದ ತಿಮ್ಮಕ್ಕ ಅಮ್ಮ ಅವರು ಗ್ರೀನರಿ ಇಂಟರ್ನ್ಯಾಷನಲ್ ಅವಾರ್ಡ್ ಅಂತ ಬಂತು.
ಹ್ಞೂ ಹ್ಞೂ
ಮತ್ತು ಎರಡು ಎರಡು ಸಲ ಗ್ಲೋಬಲ್ ಯೂನಿವರ್ಸಿಟಿಯಿಂದ ಡಾಕ್ಟ್ರೇಟ್ ಬಂತು.
ಹ್ಞೂ ಓ, ನಿಮಗೆ ಡಾಕ್ಟ್ರೇಟ್ ಆಗಿದೆಯಾ?
ಆಮೇಲೆ ಹಾಂ ಸರ್, ಎರಡು ಅದು ಯೂನಿವರ್ಸಿಟಿಯಿಂದ ಗ್ಲೋಬಲ್, ಇದು ಚೆನ್ನೈಲಾಗಿದ್ದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು <laughs> ಎಲ್ಲ ಹಾಕೊಳ್ಳಲ್ಲ ಅಷ್ಟೇ ಸರ್.
ಹಾಗಾದರೆ ನೀವು ಡಾಕ್ಟರ್ ಮಹೇಶ್ ಅವರು? ಹಾಂ, ಶಬಾಷ್, ಸೂಪರ್.
ಮತ್ತು ಇದರಲ್ಲಿ ಜೀ ಕನ್ನಡದಲ್ಲಿ ಯುವರತ್ನ ಅವಾರ್ಡ್ ಅಂತ ಕೊಟ್ಟರು.
ಓ, Zee Kannada news Yuvaratna awards.
ಹಾಂ, ಹೌದು ಸರ್.
ನೋಡಿ ನೋಡಿ, ನಿಮ್ಮ ಇವರ ಸೇವೆಯಿಂದ ಮಾಧ್ಯಮಗಳು ಗುರುತಿಸಿ ಈ ಅವಾರ್ಡ್ ಕೊಟ್ಟಿದ್ದಾರೆ. ಅದ್ಭುತ ಅದ್ಭುತ. ಆ ಮಿಸೈಲ್ ಮ್ಯಾನ್ ಅವಾರ್ಡ್ ಬಗ್ಗೆ ನಾನು ಕೇಳಬೇಕು.
ಮತ್ತು
ಅದು ಹೆಂಗ್ ಹೆಂಗ್ ತಲುಪ್ತು ನಿಮ್ಗೆ?
ಹಾಂ ಸರ್,
ಅಂದರೆ ಅವರು ಗ್ರೇಟ್ ಖಾಲಿ ಅವರು
ಗ ಹೌದು ಸರ್, ಇದರಲ್ಲಿ ಮಾಲ್ ಇದೆ ನೋಡಿ, ಗೋಪಾಲನ್ ಮಾಲಲ್ಲಿ ಅವರೇ ಬಂದಿದ್ದರು.
ಅವರೇ ಬಂದಿದ್ರಾ? ಓ
ಹೌದು, ಆ ಫೋಟೋಸು ಇದೆ, ತೋರಿಸ್ತಿದೆ.
ಓ ಹೌದಾ?
ಅವರು ಮತ್ತು ಅವರ ತಮ್ಮವರು ಒಂದು ಇದು ಮಾಡಿದ್ದಾರೆ, ಒಂದು ಅಕಾಡೆಮಿ ಥರ ಟ್ರಸ್ಟ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ.
ಆಮೇಲೆ ಸೇವೆಗಳನ್ನ ಗುರುತಿಸಿ ನೋಡಿ ಅದೊಂದು ಅವಾರ್ಡು ಇದು ಮಾಡಿದೆ ಸರ್.
ಹ್ಞೂ. ಓಹೋ ಹೋ ಹೋ. ಅದ್ರ ಜೊತೆ ಏನೇನು ಬಂದಿತ್ತು?
ಹಾಂ, ಇಲ್ಲಿದೆ ನೋಡಿ ಸರ್. ಹಾಂ, ಇಲ್ಲಿದೆ ನೋಡಿ ಇಲ್ಲಿ.
ಹ್ಞೂ, ಇದಾ?
ಹಾಂ ಸರ್.
ಓ, ಅಬ್ದುಲ್ ಕಲಾಂ ಅವರ ಸ್ಮರಣಾರ್ಥವಾಗಿ ಅವರು ಅದನ್ನು ಕೊಡ್ತಾ ಇರೋದು.
ಹಾಂ ಹಾಂ, ಹೌದು ಹೌದು ಸರ್, ಹೌದು sir.
Okay. Wrestler, W W E wrestler great Khali ಅವರು.
ಹೌದು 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 ಹೌದು, ಗ್ರೇಟ್, ಹೌದು
ಅದು ನೋಡಿ, ಅವ್ರ ದೊಡ್ಡತನ ಏನಂದರೆ ಈ ರೀತಿ ಸೇವಾ ಮಾಡ್ತಿರ್ತಕ್ಕಂಥವ್ರನ್ನು ಗುರುತಿಸಿ ಅವರನ್ನು ಪ್ರಶಂಸಿಸಿ ಅವ್ರಿಗೇನೋ ಒಂದು ಪ್ರಶಸ್ತಿ ಕೊಟ್ಟಾಗ ನಿಮಗೂ ಅದೊಂದು ಹೆಮ್ಮೆ.
ಹೌದು ಸರ್. ಅದೇ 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 ಸರ್, ಖುಷಿ ಆಗುತ್ತೆ. ಯಾಕೆಂದರೆ ಇವತ್ತು ನಾವು ನೋಡ್ಬೋದು, ಗೌರವ ಪ್ರೀತಿನ ಯಾವುದೇ ಹಣದಿಂದ ಸಂಪಾದನೆ ಮಾಡೋಕ್ಕಾಗಲ್ಲ, ಆಗಲ್ಲ.
ಕಿತ್ಕೊಳ್ಳೋಕ್ಕಾಗಲ್ಲ, ಒಲಿದು ಬರಬೇಕು.
ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯಂಗೆ ಇವತ್ತು ಒಂದು ನಿಮಿಷ ಟೈಮ್ ಕೊಡೋಕೆ ಯೋಚನೆ ಮಾಡ್ತಾರೆ. ಅಂಥದ್ರಲ್ಲಿ ಎಷ್ಟೋ ಜನ ಪ್ರೀತಿ ತೋರಿಸ್ತಾರೆ, ಎಷ್ಟೋ ಜನ ಗೌರವ ಕೊಡ್ತಾರೆ. ಅಂದರೆ ನಿಜವಾಗ್ಲೂ ಅದು ಆ ಖುಷಿಗೆ, ಆ ಒಂದು ಪ್ರೀತಿ ವಿಶ್ವಾಸಕ್ಕೇನೆ ಎಷ್ಟಾದ್ರೂ ಸಾಲ ಆಗಲಿ, ಎಷ್ಟಾದ್ರೂ ಕಷ್ಟ ಬರಲಿ, ತಲೆ ಕೆಡಿಸ್ಕೊಳ್ಳಲ್ಲ ಸರ್.
ಹಾಂ
ಮಾಡೋ ಕೆಲಸ ಒಂದು, ಯಾಕೆಂದರೆ ನಾನು ಇಷ್ಟೆಲ್ಲ ಸಾಲ ಮಾಡಿದ್ದೀನಿ ಅನ್ನೋ ಧೈರ್ಯ ಇದೆ ಅಂದಮೇಲೆ ಸಾಲ ತೀರ್ಸೋಕ್ಕೂ ನನಗೆ ಧೈರ್ಯ ಇದೆ.
ಹಾಂ, ನಿದ್ದೆ ಹೇಳುತ್ತೆ.
ಯಾಕೆಂದರೆ ಕೆಲಸ ಶುರು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಅದೇನೋ ಹೇಳ್ತಾರೆ ಗೊತ್ತಾ ಸರ್, ಯಾರು ಕೈ ಬಿಟ್ಟರು ಕೆಲಸ ಕೈ ಬಿಡಲ್ಲ.
ಹೌದು ಹೌದು ಹೌದು.
ಯಾರ ಮೇಲೂ ಡಿಪೆಂಡ್ ಆದರೆ ಒಂದಷ್ಟು ಅಷ್ಟು ದಿನ, ಅದೇ ಕೆಲಸ ಅನ್ನೋದಿದ್ರೆ ಅಲ್ವಾ ಸರ್?
ಹ್ಞೂ. ಸತ್ಯ ಸತ್ಯ. ನಿಮ್ಮ ಕಾಯಕವೇ ನಿಮ್ಮನ್ನು ಮುನ್ನಡೆಸ್ಕೊಂಡು ಹೋಗುತ್ತೆ.
ಆ ಒಂದು ಉದ್ದೇಶದಿಂದ ಇವಾಗ ಇದು ನನಗೆ ಬಿಸ್ನೆಸ್ ಕೊಡಿ ಅಂದಾಗ ಹಂಡ್ ಹಂಡ್ರೆಡ್ ಪರ್ಸೆಂಟ್ ಯಾರಾದರೂ ಕೊಟ್ಟೆ ಕೊಡ್ತಾರೆ.
ಕೊಡ್ತಾರೆ.
ವಾಟ್ರ್ ಚೆನ್ನಾಗಿದೆ, ಚೆಕ್ ಮಾಡಿಸಿದ್ದೀರಿ, ಆಮೇಲೆ ಒಳ್ಳೆ ರೀತಿಲಿ ಸಪ್ಲೈ ಇದ್ದರೆ, ಮಾರ್ಕೆಟಿಂಗ್ ಆದರೆ ಆಟೋಮೆಟಿಕ್ ಎಲ್ಲ ಆರ್ಡ್ರ್ ಬರುತ್ತೆ.
ಓ. ಹ್ಞೂ ಹ್ಞೂ
ನಮ್ಮ ಕೆಲಸ ರನ್ನಿಂಗ್ ಆದರೆ ಸರ್, ನನಗೆ ಒಂದು ಒಂದೂವರೆ ವರ್ಷ ಟೈಮ್ ಕೊಟ್ಟರೆ ಏನು ಸಾಲ ಇದೆ ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ ಸರ್.
ಹ್ಞೂ. ಸೂಪರ್. ಮತ್ತು ಸಾಲ ಯಾವುದು ಶ ಚಿಕ್ಕ ಪುಟ್ಟ ತುಚ್ಛ ಕಾರಣಗಳಿಗೆ ಮಾಡಿಲ್ಲ, ಇಂಥ ಶ್ರೇಷ್ಠ ಕಾರಣಗಳಿಗೆ ಮಾಡಿದಾಗ ಆ ಶಕ್ತಿಯೇ ನಿಮ್ಮನ್ನು ಮುನ್ನಡೆಸ್ಕೊಂಡು ಹೋಗುತ್ತೆ.
ಹಾಂ, ಮಾಡಿಲ್ಲ. ಹೌದು, ಸತ್ಯ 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 ಸರ್. ಇವಾಗಲೂ ನಾನು ಕೇಳಿದ್ರೆ ಸರ್, ಓಪನ್ ಆಗಿ ಹೇಳ್ತಿದ್ದೆ, ನಾನು ವೀಡಿಯೋ ಮಾಡಿ ಹಾಕೋದು ಬೇಡ ಸರ್, ಪರ್ಸ್ನಲ್ಲಾಗಿ ಕೇಳಿದ್ರೆ ನಾನು ಈ ಥರ ಸಾಲ ಇದೆ, ಇಷ್ಟು ಹೆಲ್ಪ್ ಮಾಡಿ ಅಣ್ಣ, ಇಷ್ಟು ಇಷ್ಟು ಹೆಲ್ಪ್ ಮಾಡಿ ಸರ್, ತುಂಬ ಜನ ಕೊಡೋದಿದ್ದಾರೆ.
ಸಾಲ ಏನದು? ಹಾಂ, ಕೊಡೋರಿದ್ದಾರೆ.
ಆದರೆ ಅವರು ಕೊಟ್ಟಿದ್ದಾರೆ ಕೆಲವರು.
ಪ್ರೀತಿ, ಅವ್ರ ಪ್ರೀತಿಯನ್ನು ನಾನು ದುರ್ಬಳಕೆ ಮಾಡ್ಕೊಳಕ್ಕಾಗಲ್ಲ.
ಆಮೇಲೆ ಆಮೇಲೆ ಇನ್ನೂ ತುಂಬ ಜನ ಇದ್ದಾರೆ, ಅವ್ರ ಹೆಸರೆಲ್ಲ ಒಂದು ಒಳ್ಳೆ ವೇದಿಕೆಯಲ್ಲಿ ಒಬ್ರದ್ದು ಹೇಳಿದ್ರೆ ಈಗ ಒಬ್ರದ್ದು ಮಿಸ್ಟೇಕ್ ಆಗುತ್ತೆ, ಒಂದು ಒಳ್ಳೆ ಟೈಮಲ್ಲಿ ಹೇಳಬೇಕು.
ಹ್ಞೂ. ಓ, ಹೌದು ಹೌದು.
ಬರೀ ನಾನು ಒಂದೊಂದು ಫೋನ್ ಮಾಡಿ ಕೇಳಿರೋದು, ಯಾವುದು ಇಂಟ್ರೆಸ್ಟ್ ಇಲ್ದೇ ಎಷ್ಟೋ ಕೊಟ್ಟಿದ್ದಾರೆ.
ಹ್ಞೂ
ನಾನು ಇಂಟ್ರೆಸ್ಟ್ ಕಟ್ತಿರೋದು ಏನು ಎರಡು ಕಾಲು ಕೋಟಿ ಇದೆ, ಅದರಲ್ಲಿ ಒಂದು ಒಂದು ಸ್ವಲ್ಪನೇ ಇಂಟ್ರೆಸ್ಟ್ ಕಟ್ತಾ ಇರೋದು. ಅಂದರೆ ಒಂದು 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 ಕಾಲು ಕೋಟಿವರೆಗೂ, ಇನ್ನು ಒಂದು ಕೋಟಿವರೆಗೂ ಇದೆ ಏನಿದೆ ಎಷ್ಟೋ ಅಮೌಂಟ್ಗಳು ಇಂಟ್ರೆಸ್ಟೇ ಇಲ್ಲ, ಒಂದು ಝೀರೋ ರುಪೀಸ್ ಇಂಟ್ರೆಸ್ಟ್ ಇಲ್ಲ.
ಹಾಂ ಹಾಂ
ಒಂದು ವಿಶ್ವಾಸಕ್ಕೆ ಒಂದು ಪೇಪರ್ ಇಟ್ಕೊಂಡಿಲ್ಲ, ಒಂದು ಪ್ರೀತಿಯಿಂದ ಕೇಳೋಷ್ಟನ್ನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅದೊಂದು ಒಳ್ಳೆ ವೇದಿಕೆ ಸಿಗಲಿ, ಅವ್ರನ್ನ ಕರ್ಕೊಂಡೋಗಿ ನನಗೆ ಕೊಡೋ ಗೌರವ ಅವ್ರು ಕೊಡಿಸಿ ಅವ್ರ ಮುಂದೆ ಅದು ನಿಂತ್ಕೊಂಡು ಮಾತಾಡಬೇಕು.
ಹಾಂ
ಇವರೆಲ್ಲ ಬೆನ್ ತಟ್ಟಿದ್ಕೆ ಇವತ್ತು ನಾನು ಇಲ್ಲಿ ನಿಂತಿರೋದು. ಆಮೇಲೆ ಒಂದು ಪರ್ಸೆಂಟ್ ಇಂಟ್ರೆಸ್ಟ್ ಕೊಟ್ಟೋದೆ ಅಂದರೆ ಪಾಪ ಅವರು ಏನೋ ಒಂದು ಡಾಕ್ಯುಮೆಂಟ್ ತೊಗೊಂಡಿಲ್ಲ.
ಹ್ಞೂ ಹ್ಞೂ
ಅವರು ಇಂಟ್ರೆಸ್ಟ್ ಬೇಡ ಅಂದ್ರೂ ಇಲ್ಲ, ವ್ಯವಹಾರಿಕವಾಗಿರ್ಬೇಕು, ಸುಮ್ಮನೆ ನಾಳೆ ದಿನ ಸೀರಿಯಸ್ ಆಗಿ ಅಷ್ಟೇ ನನ್ನ ಖುಷಿ, ಅದೇ ಅಂದೇ ಹೇಳ್ತಾ ಇರೋದು.
ನಂಬಿಕೆಯೇ ಡಾಕ್ಯುಮೆಂಟ್. Great great. ನೋಡಿ, ಹಂಗೆ ಇವತ್ತೊಬ್ಬರು ಒಂದು ಬ್ಯಾಂಕಲ್ಲಿ ಪೆನ್ ಕೊಡಬೇಕಾದ್ರೂ ಕ್ಯಾಪ್ ಬಿಚ್ಚಿಟ್ಬಿಟ್ಟು ಕೊಡ್ತಾರೆ.
ಸತ್ಯ ಸತ್ಯ.
ಅದು
ನಾನು ಅದನ್ನೇ ಯೋಚನೆ ಮಾಡ್ತೀನಿ ಸರ್, ಯಾವ ನಂಬಿಕೆ ಮೇಲೆ ನನ್ಗೆ ಕೊಡ್ತಾರೆ? ಪ್ರಾಬ್ಲಮ್ ಇದೆ ಇವಾಗ ಐದಾರು ತಿಂಗಳಾಯಿತು ಫಂಕ್ಷನ್ ಆಗಿ, ಇಷ್ಟೊತ್ತು ರನ್ ಆಗಬೇಕಾಯ್ತು ವಾಟರ್ ಪ್ಲಾಂಟು ಮೇಂಟೈನ್ ಮಾಡ್ತಾ ಇದ್ದೀನಿ ಅಂದರೆ ನಾನು ಒಂದು ಫೋನ್ ಮಾಡಿ ಈ ತಿಂಗಳು ಇಷ್ಟು ಕಮಿಟ್ಮೆಂಟ್ ಇದೆ ಅಂದರೆ ಎರಡು ತಿಂಗಳು ಸೇರಿ ಕಮಿಟ್ಮೆಂಟ್ಗೆ ತೊಗೊಂಡಿರ್ತೀನಿ.
ಹ್ಞೂ ಓಹೋ
ಒಂದು ಝೀರೋ ಡಾಕ್ಯುಮೆಂಟ್ ಕೊಟ್ಟಿಲ್ಲ, ಒಂದು ಇಂಟ್ರೆಸ್ಟ್ ಇಲ್ಲ, ಏನೂ ಇಲ್ಲ.
ಹಾಂ ಹಾಂ
ಕೆಲವ್ರಿಗೆ ಇಂಟ್ರೆಸ್ಟ್ ಕಟ್ತಾ ಇರ್ಬೋದು ಪಾಪ, ಅವ್ರು ಅದರಿಂದ ಏನೋ ಒಂದು ಕಮಿಟ್ಮೆಂಟು, ಅವ್ರು ಬೇ ಎರಡು ಮೂರು ಪರ್ಸೆಂಟ್ ಇಂಟ್ರೆಸ್ಟ್ ಪಾಪ ಹೆಂಗೋ ಕೊಟ್ಕೊಂಡು ವ್ಯವಹಾರ ಮಾಡ್ತಿದ್ರು ನನಗೋಸ್ಕರ ಅಂದ್ಬಿಟ್ಟು ಒಂದು ಪರ್ಸೆಂಟ್ ಹಂಗೆ ಕೊಟ್ಟಿದ್ದಾರೆ.
ಓಕೆ. ಅದ್ಭುತ. ನಿಮ್ಮ ಕೆಲಸಗಳು ಯಾವಾಗ ಶ್ರೇಷ್ಠ ರೀತಿಯಲ್ಲಿ ಇರ್ತವೆ, ನಿಮಗೆ ಹಣ ಮಾತ್ರವಲ್ಲ ಜೀವ ಕೊಡೋಕ್ಕೆ ತಯಾರಿರ್ತಾರೆ ಅಲ್ವಾ?
ಹೌದು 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 ಸರ್, ಸೀರಿಯಸ್ ಆಗಿ ಸರ್, ಸೀರಿಯಸ್ ಆಗಿ
ನಾನು ಅದನ್ನು ಇವ್ರ ಬದುಕಿಂದ ಕಂಡುಕೊಂಡೆ. ಇರಲಿ, ಈಗ ಒಳಗಡೆ ಅವ್ರ ಬದುಕನ್ನು ತಿಳಿಸ್ಬೋದಾ?
ಸರ್. ಹಾಂ ಹಾಂ ಸರ್, ಹಾಂ ಸರ್.